ತಾಲೂಕಿನ ಕಮಲಾನಗರದಲ್ಲಿರ್ತಕ್ಕಂಥ ಬಿ ಸಿ ಎಂ ವಸತಿ ಬಾಲಕಿಯರ ವಸತಿ ನಿಲಯದಲ್ಲಿ ಆ, ಏನು ಸುಮಾರು ಆ, ಉತ್ತಮ ಗುಣಮಟ್ಟದ ಆಹಾರ ಸೇರಿದಂತೆ ಅನೇಕ ಮೂಲಭೂತ ಸೌಲಭ್ಯಗಳು ಕೊಡಲಾಗುತ್ತಂತೆ. ಇವತ್ತು ವಿದ್ಯಾರ್ಥಿಗಳನ್ನ ತುಂಬ ನರಳಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ಆ, ಸಿಬ್ಬಂದಿಗಳವ್ರು ನೋಡ್ಕೊಂಥದ್ದು ಘಟನೆಯನ್ನು ಭಾರತ ವಿದ್ಯಾರ್ಥಿ ಫ್ರಂಟ್ ಎಸ್ ಎಫ್ I Haveri ಜಿಲ್ಲೆ ಸಮಿತಿ ಮತ್ತು ರಾಣೆಬೆನ್ನೂರು ತಾಲೂಕು ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಯಾಕಂತಂದರೆ ಇವತ್ತು ಆ, ನಾವು ಮನೆ ಮತ್ತು ಮನೆ ಇವತ್ತು ಉನ್ನತ ಶಿಕ್ಷಣ ಪಡಿಬೇಕು ಅಂತಂದೇಳಿ ಇವತ್ತು ನಾವು ಆ, ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಗಳನ್ನೆಲ್ಲ ಬಿಟ್ಕೊಂಡು ಇವತ್ತು ಆ ಒಂದು ವಸತಿ ನಿಲಯದಲ್ಲಿ ಇಟ್ಕೊಂಡು ಆ ವಸತಿ ನಿಲಯದಿಂದ ಏನು ಬಿಸಿ ಮೇಲಕ್ಕೆ ಬರ್ತಕ್ಕಂಥ ಎಲ್ಲ ಸೌಲಭ್ಯವನ್ನು ಪಡ್ಕೊಂಡು ಒಂದು ಶಿಕ್ಷಣ ಪಡಿಬೇಕು, ನಾವು ಕೂಡ ಉನ್ನತ ಮಟ್ಟದಲ್ಲಿ ಆ, ವಿದ್ಯಾಭ್ಯಾಸ ಮಾಡಿ ಒಂದು ಅಧಿಕಾರಿಗಳಾಗಬೇಕು, ಒಂದು ನೂರಾರು ಕನಸು ಕಂಡಿರ್ತಕ್ಕಂಥ ಆ, ವಿದ್ಯಾರ್ಥಿನಿಯರ ಭವಿಷ್ಯಕ್ಕೆ ಇವತ್ತು ಬಿ ಸಿ ಎಂ ಇಲಾಖೆ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಇವತ್ತು ಕೊಳ್ಳಿರ್ತಕ್ಕಂಥ ಕೆಲಸ ಮಾಡ್ತದೆ. ಯಾಕಂತಂದ್ರೆ ಇವತ್ತು ಆ, ಏನು ಬಿ ಸಿ ಎಂ ಇರ್ತಕ್ಕಂಥ ಎರಡುನೂರಕ್ಕೆ ಅಧಿಕ ವಿದ್ಯಾರ್ಥಿಗಳಿದೆ, ಎರಡುನೂರಕ್ಕೆ ಅಧಿಕ ವಿದ್ಯಾರ್ಥಿಗಳಿದ್ರೆ ಇವತ್ತು ಆ, ಶೌಚಾಲಯಗಳು ಸರಿಯಾಗಿ ಇಲ್ಲ, ಸ- ಅವುಗಳು ಉಪಯೋಗ ಮಾಡಲಿಕ್ಕೆ ಬರ್ತಾ ಇಲ್ಲ, ಮತ್ತು ಇವತ್ತು ಮೆನು ಚಾರ್ಟ್ ಪ್ರಕಾರ ಊಟ ಕೊಡ್ತಾ ಇಲ್ಲ. ಕಾರಣ ಇವತ್ತು ಮೆನು ಚಾರ್ಟು ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೀತದೆ. ಯಾಕಂತಂದರೆ ಕೆಲವು ಆ, ವಾರ್ಡನ್ಗಳು ಮತ್ತು ಸಂಬಂಧದ ಅಧಿಕಾರಿಗಳು ಏನು ಮಾಡ್ತದೆ ಅಂತಂದರೆ ತಮಗೆ ಬೇಕಾಗ್ತಕ್ಕಂಥ ಆ, ಆಹಾರವನ್ನು ಕಡಿತ ಮಾಡಿ ಸರ್ಕಾರ ಕೊಡ್ತಕ್ಕಂಥ ಆಹಾರ ದುಡ್ಡಿನಲ್ಲಿ ಮಹಾ ಭ್ರಷ್ಟಾಚಾರ ಮಾಡಿ ತಮಗೆ ಕೊಡ್ತಕ್ಕಂಥ ಆಹಾರನ ಕಡಿತ ಮಾಡಿ ಆಯುಕ್ತ ಇರ್ತಕ್ಕಂಥ ಮೆನು ಚಾರ್ಟನ್ನು ಬದಲಾವಣೆ ಮಾಡಿ ಇಲ್ಲಿ ತಮಗೇ ಬೇಕಾಗ್ತಕ್ಕಂಥ ಒಂದು ಚಾರ್ಟನ್ನು ಮಾಡ್ಕೊಂಡು. ಯಾಕಂದರೆ ಇವತ್ತು ಆ, ಚಪಾತಿ ನಾಲ್ಕು ಐದು ಚಪಾತಿ ಕೊಡ್ತಕ್ಕಂಥ ಕಡಿತ ಮಾಡ್ತಕ್ಕಂಥ ಎರಡು ಕೇವಲ ಎರಡು ಕ- ಕೊಡ್ತಕ್ಕಂಥದ್ದು ತುಂಬ ಊಟದಲ್ಲಿ ಲಿಮಿಟೇಷನ್ ಮಾಡಿ ಮಹಾ ಭ್ರಷ್ಟಾಚಾರ ಮಾಡ್ತದೆ. ಅಷ್ಟಲ್ಲದೆ ಅನೇಕ ಬಾರಿ ಎಸ್ ಎಫ್ ಎಸ್ ಸಂಘಟನೆ ಕಿಟ್ಗಳನ್ನ ವಿತರಣೆ ಮಾಡಬೇಕು, ಹಾಸ್ಟೆಲ್ಗೆ ಮೂಲಭೂತ ಸೌಲಭ್ಯ ಕೊಡಬೇಕು, ಮತ್ತು ಮೊನ್ನೆ ಮೊನ್ನೆ ಬಜೆಟು ಮಂಡನೆ ಮಾಡೋ ಸಂದರ್ಭದಲ್ಲಿ ಕೂಡ ಆಹಾರ ಭತ್ಯೆ ಹೆಚ್ಚು ಮಾಡಬೇಕು ವಿತ್ ವಿದ್ಯಾರ್ಥಿ ಸಾಲ ಅಂತೇಳಿ ಎಸ್ ಎಫ್ ಐ ಸಂಘ ಸಂಘಟನೆ ವಿದ್ಯಾರ್ಥಿಗಳು ಸಾಕಷ್ಟು ಬಾರಿ ಹೋರಾಟ ಮಾಡ್ತಾರೆ. ಆದರೆ ಸರ್ಕಾರಗಳು ಇವತ್ತು ಎಚ್ಚೆತ್ತುಕೊಳ್ಳದೆ ಇವತ್ತು ಕೊಡ್ತಕ್ಕಂಥ ಆಹಾರದಲ್ಲಿ ಕಡಿತ ಮಾಡಿ ಅನೇಕ ಭ್ರಷ್ಟವನ್ನು ಮಾಡಲಿಕ್ಕೆ ಇವತ್ತು ಅಧಿಕಾರ ಮುಂದಾಗ್ತಕ್ಕಂಥದ್ದನ್ನ ಎಸ್ ಎಫ್ ಐ ವಿದ್ಯಾರ್ಥಿ ಸಂಘಟನೆ ತೀವ್ರ ಖಂಡಿಸ್ತದೆ. ಯಾಕಂತಂದರೆ ಇವತ್ತು ವಿದ್ಯಾರ್ಥಿನಿಯರಿಗೆ ಅವರ ತಿಂಗಳ ಸಮ ಇಲ್ಲಿ ಏನಾದರೂ ಕೂಡ ತೊಂದರೆ ಬಂದರೆ ಅವ್ರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಸರಿಯಾಗಿ ಕೊಡ್ತಿಲ್ಲ. ಮತ್ತು ಇಲ್ಲಿ ಹೇಗೆ ಏನಾದರೂ ಕೂಡ ಇವತ್ತು ನಗರದಿಂದ ದೂರ ಸುಮಾರು ಎರಡು ಮೂರು ಕಿಲೋಮೀಟರ್ ದೂರ ಇದೆ, ಇಂತಹ ಹಾಸ್ಟೆಲಲ್ಲಿ ಕೂಡ ಫಸ್ಟ್ ಏಡ್ ಕಿಟ್ ಇಲ್ಲ. ಮತ್ತು ಇವತ್ತು ಏನಾದ್ರು ಹುಷಾರು ಬಂದರೆ ಟ್ಯಾಬ್ಲೆಟ್ ತೊಗೊಳ್ರಮ್ಮ, ಇವತ್ತು ಹುಷಾರಾಗ್ರಿ ಅಂತ ಹೇಳ್ತಕ್ಕಂಥ ಕಾಳಜಿ ಮಾಡ್ತಕ್ಕಂಥ ತಾಯಿ ಮನಸ್ಥಿತಿ ಒಬ್ಬ ಒಬ್ಬ- ಒಂದೇ ಒಂದು ಅಧಿಕಾರಿಯ ಮನಸ್ಥಿತಿ ಇಲ್ಲ ಇವತ್ತು. ಇವತ್ತು ಏನಿದ್ರು ಕೂಡ ತಮ್ಮ ದುಡ್ಡು ಮಾಡಲಿಕ್ಕೆ ಇವತ್ತು ದುಡ್ಡನ್ನು ಲಪ್ಟಾಯಿಸ್ಕೋಸ್ಕರ ಇವತ್ತು ಹಾಸ್ಟೆಲ್ ನಡೆಸ್ತಕ್ಕಂಥದ್ದು ಸರಿಯಲ್ಲ. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳು ಪುಸ್ತಕಗಳು ಸೇರಿದಂತೆ ಆಹಾರ ಸೇರಿದಂತೆ ಅನೇಕ ಸಮಸ್ಯೆ ಇಟ್ಕೊಂಡು ಇವತ್ತು ಹೇಳ್ತಾರೆ. ಯಾಕಂದ್ರೆ ಇವತ್ತು ಬಿಸಿಲು ತುಂಬ ಇರೋದ್ರಿಂದ ಇಲಾಖೆನೇ ಹೇಳ್ತಾ ಏನೋ ಹನ್ನೆರಡು ಗಂಟೆ ಮೇಲ್ಪಟ್ಟು ಯಾರು ಕೂಡ ಹೊರಗಡೆ ಹೋಗ್ಬಾರ್ದು, ಆ, ನೀವು ತುಂಬ ಕೇರ್ ಮಾಡ್ಕೊಂತೇಳಿ ಇಲಾಖೆ ಮತ್ತು ಸರ್ಕಾರ ಹೇಳುವಾಗ ಇಲ್ಲಿ ಹಾಸ್ಟೆಲಲ್ಲಿ ಸುಮಾರು ಒಂದೊಂದು ಹಾಸ್ಟೆಲ್ಗೆ ಎರಡು ಮೂರು ಫ್ಯಾನ್ಗಳು ಇರಬೇಕು. ಆದರೆ ಫ್ಯಾನ್ಗಳಿಲ್ಲ. ಫ್ಯಾನ್ ರಿಪೇರಿ ಮಾಡ್ಕೊಂತ ಸುಮಾರು ಹದಿನೈದು ಒಂದು ತಿಂಗಳಾದರೂ ಕೂಡ ಇವತ್ತಿನವರೆಗೂ ಸರಿಯಾದ ಒಂದು ಫ್ಯಾನ್ಗಳನ್ನ ಹಾಕಿಲ್ಲ. ಮತ್ತು ಇವತ್ತು ಊಟದ್ದು ಆ, ಸಮಸ್ಯೆಯಿಂದ ಅನೇಕ ಸಮಸ್ಯೆಗಳು ಇವತ್ತು ಆ, ಒಂಥರ ಏನೋ ವಿದ್ಯಾರ್ಥಿಗಳು ಇವತ್ತು ಆ, ದನದ ಕೊಟ್ಟಿಗೆಯಲ್ಲಿ ನಡೆಸೋದ ರೀತಿಯಲ್ಲಿ ಇವತ್ತು ವಿದ್ಯಾರ್ಥಿಗಳಿದ್ದಾರೆ ಹೊರತಾಗಿ ಇವತ್ತು ಉಸ ಒಂದು ಸುಸಜ್ಜಿತವಾದ ವಾತಾವರಣ ಆಗಲಿ ಇವತ್ತು ವಿದ್ಯಾರ್ಥಿಗಳಿಗೆ ಅನುಕೂಲ ಇರ್ತಕ್ಕಂಥ ವಾತಾವರಣ ಇವತ್ತು ಅಧಿಕಾರಿ ನಿರ್ಮಾಣ ಕೊಟ್ಟಲ್ಲಿ ಆಗಿಲ್ಲ. ಸೊ ಹಾಗಾಗಿ ಎಸ್ ಎಫ್ ಐ ವಿದ್ಯಾರ್ಥಿ ಸಂಘಟನೆ ಅಧಿಕಾರಿಗಳಿಗೆ ಆಗ್ರಹ ಮಾಡ್ತಕ್ಕಂಥ ಇಷ್ಟೇ, ಕಳೆದ ಒಂದು ಆ, ವಾರ ಸಮಯನ ತೆಗೆದುಕೊಂಡು ಏನು ನಾವು ಕೊಟ್ಟಿರ್ತಕ್ಕಂಥ ಮನವಿ ಭಾಗವಾಗಿ ಎಲ್ಲ ಬೇಡಿಕೆಗಳನ್ನ ಕೂಡಲೇ ನೀಡಬೇಕು. ಮತ್ತು ಇಲ್ಲಿ ತಪ್ಪಿತಸ್ಥ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡಬೇಕು. ಮತ್ತು ಇಲ್ಲಿ ಈ ವಿದ್ಯಾರ್ಥಿಗಳಿಗೆ ಹೇಳ್ತಕ್ಕಂಥ ಸಮಸ್ಯೆಗಳು ಮತ್ತು ವಿಶೇಷವಾಗಿ ಯಾವ ವಿದ್ಯಾರ್ಥಿಗಳು ಅನ್ಯಾಯದ ಧ್ವನಿ ಇರ್ತಾರೋ ಅವ್ರನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದನ್ನ ಕೂಡಲೇ ನಿಲ್ಲಿಸಬೇಕು. ಯಾಕಂದರೆ ಇವತ್ತು ನಾವೇನೋ ಏನೂ ಇರ್ತಕ್ಕಂಥ ಬಂದಿಲ್ಲ, ಇಲ್ಲಿ ನಾವಿರೋದ್ರಿಂದ ಇವತ್ತು ಅಧಿಕಾರಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಆಗಿರುವಾಗ ವಿದ್ಯಾರ್ಥಿಗಳೇ ಇಲ್ಲ ನಮ್ಗೆ ಬೇಡ ಅಂತ ಹಾಸ್ಟೆಲ್ ಬಿಟ್ಟು ಹೋದ್ರೆ ಯಾರು ಯಾರೇನು ಮಾಡ್ತಾರೆ? ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸರಿಯಾದ ಊಟ, ವಸತಿ ಮತ್ತು ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು. ವಸತಿ ಸೌಲಭ್ಯಗಳು ಸೇರಿದಂತೆ ಅನೇಕ ಮೂಲಭೂತ ಸೌಲಭ್ಯ ವಂಚನೆ ಮಾಡ್ತಕ್ಕಂಥ ಅಧಿಕಾರಿ ಮೇಲೆ ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಕ್ರಮ ತೆಗೆದುಕೊ ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತಾರೆ. ಬಸವರಾಜ.